Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಪ್ರತ್ಯಕ್ಷ ಹುಲಿ ಕಂಡರು ಹೆದರದ ಅಧಿಕಾರಿಗಳು. ತಾಡೋಬಾ ರಾಷ್ಟ್ರೀಯ ಉದ್ಯಾನ ಇಲ್ಲಿ ಹೆಣ್ಣು ಹುಲಿ ಪ್ರತ್ಯಕ್ಷ ಕಂಡು ಬಂದಿದೆ. ಹುಲಿ ಜೊತೆ ಅದರ ಐದು ಹುಲಿ ಮರಿಗಳು ಕೂಡ ಕಾಣಿಸಿವೆ. ಅರಣ್ಯ ಅಧಿಕಾರಿಗಳು ಮತ್ತು ತಾಡೋಬಾ ರಾಷ್ಟ್ರೀಯ ಉದ್ಯಾನದ ಸಿಬ್ಬಂದಿಯವರು ಇಲ್ಲಿ ಕಾಣಬಹುದು. ತಾಡೋಬಾ ರಾಷ್ಟ್ರೀಯ ಉದ್ಯಾನ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಸ್ಥಾಪನೆಗೊಂಡಿದೆ. ಇದರ ಕ್ಷೇತ್ರಫಲ ಆರುನೂರ ಇಪ್ಪತ್ತೈದು ಪಾಯಿಂಟ್ ನಾಲ್ಕು ಚೌರಸ್ ಕಿಲೋಮೀಟರ್ ಇರುತ್ತದೆ. ಇದು ಮಹಾರಾಷ್ಟ್ರ ರಾಜ್ಯದ ಚಂದ್ರಪುರ ಜಿಲ್ಲೆಯಲ್ಲಿ ಇರುತ್ತದೆ. ಅರಣ್ಯ ಇಲಾಖೆ, ಮಹಾರಾಷ್ಟ್ರ ಸರ್ಕಾರ, ಎನ್ ಟಿ ಸಿ ಎ ರಾಷ್ಟ್ರೀಯ ವ್ಯಾಘ್ರ ಸಂವರ್ಧನೆ ಪ್ರಾಧಿಕಾರವು ಇದನ್ನು ನೋಡಿಕೊಳ್ಳುತ್ತದೆ. ತಾಡೋಬಾ ರಾಷ್ಟ್ರೀಯ ಉದ್ಯಾನದಲ್ಲಿ ಹೆಣ್ಣು ಹುಲಿ ಜೊತೆ ಐದು ಹುಲಿ ಮರಿಗಳು ಕೂಡ ಪ್ರತ್ಯಕ್ಷ ಕಂಡು ಬಂದಿವೆ. ಇವು ಈ ಉದ್ಯಾನದಲ್ಲಿ ವಾಸಿಸುತ್ತವೆ ಎಂದು ತಿಳಿದು ಬಂದಿದೆ. TEJ PRABHU NEWS, Tadoba.